ಎಲ್ಲರಿಗೂ ಜಯ ಜಿನೇಂದ್ರ. ನನ್ನ ಹೆಸರು ಅಮೋಘ ಸಿ ಕಬೀರ್. ನಾನು ಪಾರ್ಶ್ವನಾಥ ತೀರ್ಥಂಕರ ಬಗ್ಗೆ ನನಗೆ ತಿಳಿದಷ್ಟು ಮಾತನಾಡುತ್ತೇನೆ. ಪಾರ್ಶ್ವನಾಥರು ಕಾಶಿಯಲ್ಲಿ ಜನಿಸಿದರು. ತಂದೆ ವಿಶ್ವಸೇನ ಮಹಾರಾಜ, ತಾಯಿ ಪ್ರಮೀಳಾದೇವಿ. ಇವರು ಉಗ್ರವಂಶದವರು. ಒಂದು ದಿವಸ ಪಾರ್ಶ್ವನಾಥರು ಒಂದು ದಿವಸ ಪಾರ್ಶ್ವನಾಥರು ತಮ್ಮ ಗೆಳೆಯರೊಡನೆ ವಿಹಾರ ಮಾಡುತ್ತಿರುವಾಗ ಹೋದಾಗ ಅಲ್ಲಿ ಕಪಟ ಸನ್ಯಾಸಿ ಕಂಡಿದರು. ಪಾರ್ಶ್ವ ಕಪಟ ಸನ್ಯಾಸಿ ಪಂಚನಾಗ್ನಿ ತಪಸ್ಸನ್ನು ಮಾಡ್ತಿದ್ದರು ಕಂಡಿದರು. ಅದಕ್ಕೆ ಆ ಪಾರ್ಶ್ವನಾಥರು ಆ ಕಪಟ ಸನ್ಯಾಸಿಗೆ ತಪ್ಪು ಮಾಡಬೇಡ ಎಂದು ತಿಳಿಸಿದರು. ಆದರೂ ಕಪಟ ಸನ್ಯಾಸಿ ಅವರ ಮಾತನ್ನು ಒಪ್ಪಿಕೊಳ್ಳಿಲ್ಲ. ಅದಕ್ಕೆ ಪಾರ್ಶ್ವನಾಥರು ಅವರಿಗೆ ಈ ಎರಡು ಸರ್ಪಗಳಿಗೆ ತೊಂದರೆ ಆಗುತ್ತದೆ ಎಂದು ತಿಳಿಸಿದರು. ಅದಕ್ಕೆ ಅದು ಅದಕ್ಕೆ ಆ ಕಪಟ ಸನ್ಯಾಸಿ ಎಲ್ಲಿದೆ ತೋರಿಸು ಎಂದು ಕೇಳಿದರು. ಆವಾಗ ಪಾರ್ಶ್ವನಾಥರು ಪಾರ್ಶ್ವ ಪಾರ್ಶ್ವನಾಥರು ಅದನ್ನ ಆ ಕಟ್ಟಿಗೆಯನ್ನು ತೆಗೆದು ಅದನ್ನ ಸೀಳಿದರು. ಅದೇ ಅದಕ್ಕೆ ಆ ಎರಡು ಸರ್ಪಗಳು ಸ್ಥಿತಿಯಲ್ಲಿ ಇದನ್ನು ನೋಡಿ ಪಾರ್ಶ್ವನಾಥರು ಅದಕ್ಕೆ ನಮೋಕಾರ ಮಂತ್ರದ ಉಪದೇಶ ಮಾಡಿದರು. ಅದಕ್ಕೆ ನಮೋಕಾರ ಮಂತ್ರದಿಂದ ನಮೋಕಾರ ಮಂತ್ರದ ಪ್ರಭಾವದಿಂದ ಆ ಎರಡು ಸರ್ಪಗಳು ಧರ್ಮೇಂದ್ರ ಪದ್ಮಾವತಿ ದೇವಿಯಾಗಿ ಜನಿಸಿದರು. ಒಂದು ದಿವಸ ಪಾರ್ಶ್ವನಾಥರು ಮುನಿ ದೀಕ್ಷೆ ಪಡೆದರು ಹೋದ ಹೋದರು. ಆವಾಗ ಆ ಪಾರ್ಶ್ವನಾಥರು ಅಲ್ಲ ಸಂಬರದೇವ ಆಕ್ಷ ಆಕಾಶದಲ್ಲಿ ಹೋಗುತ್ತಿರುವಾಗ ಪಾರ್ಶ್ವನಾಥರು ನೋಡಿದರು. ಆವಾಗ ಅವನು ಯೋಚಿಸಿದನು, ಇವನ ತಪಸ್ಸನ್ನು ನಾ ಭಂಗ ಮಾ ಭಂಗ ಮಾಡಬೇಕು ಎಂದು. ಆವಾಗ ಅವನು ಪಾರ್ಶ್ವನಾಥರಿಗೆ ಕಲ್ಲಿನ ಮರೆ, ಬೆಂಕಿ ಮರೆ, ಬಿರುಗಾಳಿ ಹೀಗೆ ಹೀಗೆ ಇದು ಮಾಡುತ್ತಿದ್ದನು ತಪಸ್ಸಿಗೆ. ಆವಾಗ ಧರ್ಮೇಂದ್ರ ಪದ್ಮಾವತಿ ದೇವಿ ತಮ್ಮ ಪಾರ್ಶ್ವನಾಥರ ಶಿರದ ಮೇಲೆ ಹೆಡೆ ಬಿಚ್ಚಿದರು.
ಆವಾಗ ಪಾರ್ಶ್ವನಾಥರಿಗೆ ಕೇವಲ ಜ್ಞಾನ ಪ್ರಾಪ್ತಿಯಾಯಿತು. ಪಾರ್ಶ್ವನಾಥರು ಸಮ್ಮೇದ ಶಿಖರ್ಜಿಯ ಸುವರ್ಣ ಭದ್ರಕೂಟ ಮೋಕ್ಷವನ್ನು ಹೊಂದಿದರು. ಆವಾಗ ಇದನ್ನೇ ನಾವು ಮುಕುಟ ಸಪ್ತಮಿ ಎಂದು ಆಚರಿಸುತ್ತೀವಿ. ನಾ ಇಷ್ಟು ಹೇಳಿ ನಾನು ನನ್ನ ಪುಟ್ಟ ಭಾಷಣಕ್ಕೆ ವಿರಾಮವನ್ನು ನೀಡುತ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ಜೈ ಜಿನೇಂದ್ರ. ಜೈ ಬೋಲ ಪಾರ್ಶ್ವನಾಥ ತೀರ್ಥಂಕರ್ ಭಗವಾನ ಕಿ ಜೈ. ಜೈ ಬೋಲ ತೀರ್ಥಂಕರ್ ಭಗವಾನ ಕಿ ಜೈ.